ಆತ್ಮೀಯ ಮಿತ್ರರೇ ನಮಸ್ಕಾರ. ಇವತ್ತು ಮುಂಬೈನ ಮಾಲ್ ಎದುರುಗಡೆ ಇದ್ದೀನಿ. ಮುಂಬೈಲಿ 32 ಡಿಗ್ರಿ ಆಲ್ರೆಡಿ ಬಿಸಿಲಿದೆ. ಬಿಸಿಲು ಆರಂಭ ಆಗಿದೆ, ಜಾಸ್ತಿ ಆಗುತ್ತೋ ಕಮ್ಮಿ ಆಗುತ್ತೋ ನೋಡೋಣ. ಈಗಂತೂ ತಡಿಯೋಕ್ಕಾಗ್ತಿರೋಷ್ಟು ಬಿಸಿಲು ಜಾಸ್ತಿ ಇದೆ. ಇವತ್ತು ಬೆಂಗಳೂರಲ್ಲಿ ಮಾಲ್ಗೂ ಮತ್ತು ಮುಂಬೈಲಿರುವಂತಹ ಮಾಲ್ಗೂ ಏನು ವ್ಯತ್ಯಾಸ ಇದೆ, ಏನು ಡಿಫ್ರೆನ್ಸ್ ಇದೆ ಅಂತ ತೋರ್ಸಕ್ಕೆ ಬರ್ತಿದ್ದೀನಿ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಗಂಧದ ಗುಡಿ ಸಿನಿಮಾ ಏನು ಬಂದಿತ್ತಲ್ಲ, ಆ ಸಿನಿಮಾ ನೋಡ್ಲಿಕ್ಕೆ ಅಂತ ಈ ಮಾಲಿಗೆ ಬಂದಿದ್ದೆ. ಇಡೀ ಮುಂಬೈಯಲ್ಲಿ ಫೇಮಸ್ ಅಲ್ಲಿ ಒಂದು ಮಾಲ್ ಯಾವುದು ಅಂದ್ರೆ ಇದು.
ಇದ ಹೆಸರು ಒಬೆರಾಯ್ ಮಾಲ್ ಅಂತ.
ಬನ್ನಿ ಒಳಗಡೆ ಹೋಗೋಣ. ಬೆಂಗಳೂರಲ್ಲಿರೋ ಮಾಲ್ಗೂ ಮುಂಬೈಲಿರುವಂಥ ಮಾಲ್ಗೂ ಏನು ವ್ಯತ್ಯಾಸ ಇದೆ, ಏನು ಡಿಫ್ರೆನ್ಸ್ ಇದೆ ನೋಡೋಣ. ನಾನು ನೋಡ್ದಂಗೆ ಬೆಂಗಳೂರಲ್ಲಿ ಒಂದ್ ಎರಡು ಸತಿ ಸಿನಿಮಾ ನೋಡೋಕ್ಕೆ ಅಂತ ಹೋದಾಗ ಒಳಗಡೆ ವಿಡಿಯೋ ಮಾಡಕ್ಕೆ ಬಿಟ್ಟಿರಲಿಲ್ಲ, ಅಲೋಡ್ ಇಲ್ಲ ಅಂತ ಹೇಳಿದ್ರು. ಇಲ್ಲಿ ಯಾವ ಥರ ಇದೆ ಹೇಗಿದೆ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೆ ಇಲ್ಲಿ ಸೆಕ್ಯೂರಿಟಿ ಹತ್ರ ನಾನು ವಿಡಿಯೋ ಮಾಡೋಕೆ ಹೋಗಲ್ಲ. ಸಪೋಸ್ ಏನಾದರೂ ವಿಡಿಯೋ ಮಾಡಬೇಡ ಅಂದರೆ ನಾನು ಅದಕ್ಕೆ ಅಂತ ಬಂದಿರೋಂತಹ ಉದ್ದೇಶ ಮತ್ತು ಮಾಡೋ ಕೆಲಸ ಎಲ್ಲ ಹಾಳಾಗಿ ಎಕ್ಕುಟ್ಟೋಗುತ್ತೆ. ಸೊ ಹಂಗಾಗಿ ಇಲ್ಲಿ ವಿಡಿಯೋ ಮಾಡಲ್ಲ, ದೂರದಿಂದ ಇಲ್ಲಿ ತೋರಿಸ್ಬಿಟ್ಟು ಒಳಗಡೆ ಹೋಗಿ ವಿಡಿಯೋ ಶುರು ಮಾಡ್ತೀನಿ. ನೋಡಿ, ಇದೇನಿದೆ ಎಂಟ್ರೆನ್ಸು. ಬ್ಯಾಗನ್ನು ಹಾಕಿ ಒಳಗಡೆ ಅಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಚೆಕಿಂಗ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಆಗೋದು. ಸೊ ನಾನು ಅನ್ಕೊಂಡಂಗೆ ಆಯಿತು, ವಿಡಿಯೋ ಇಲ್ಲಿ ಮಾಡಂಗೆ ಇಲ್ಲ. ನಾನು ಈಚೆ ಕಡೆ ಮಾತಾಡ್ಬೇಕಾದ್ರೆ ಸೆಕ್ಯೂರಿಟಿ ಬಂದು ವಿಡಿಯೋನ ನಿಲ್ಲಿಸ್ಬಿಟ್ಟ. ಸೊ ಹಂಗಾಗಿ ಒಳಗಡೆ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಈಗ ಫಸ್ಟ್ ಎಂಟ್ರೆನ್ಸ್ ಆಗಿದ್ದೀನಿ. ಇದು 3 ಅಂತಸ್ತಿನ ಮಾಲು ಎಂಟ್ರೆನ್ಸು. ಅಲ್ಲಿ ಸೆಕ್ಯೂರಿಟಿ ಚೆಕ್ಕು, ಅಲ್ಲಿಂದ ಚೆಕಿಂಗ್ ಆಗಿ ಒಳಗಡೆ ಬಂದರೆ ಎಂಟ್ರೆನ್ಸ್ ಇಲ್ಲಿಗೆ ಬರ್ತೀವಿ. ನೋಡಿ, ಅನೇಕ ಕಂಪ್ನಿಗಳಿದೆ. ಒಳಗಡೆ ಬರ್ತಿದ್ರೆ ಬ್ರಹ್ಮಾಂಡ ಬ್ರಹ್ಮಾಂಡ. ಇಲ್ಲೆಲ್ಲ ಚಿನ್ನ ಬೆಳ್ಳಿ ಬಂಗಾರ ಯಾರು ತಗೊಂತಾರೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ ಗುರು. ಕೆಳಗಡೆ ಎಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಆಮೇಲೆ ನೆಕ್ಸ್ಟು ಮೇಲ್ಗಡೆ ಹೋಗೋಣ. ಲೀವ್ಸು ಇಂಗ್ಲೀಷಲ್ಲಿ ಓದೋಕ್ಕೆ ಬರಲ್ಲ, ಮೊದಲು ಇಂಗ್ಲೀಷ್ ಕಲಿಬೇಕು ಗುರು.
Congratulation brother.
For ever new ಬ್ರ್ಯಾಂಡ್ಗಳು ಒಂದ ಎರಡ ಸಾವಿರ ಸಾವಿರ ಬ್ರ್ಯಾಂಡು. ಇಲ್ಲೆಲ್ಲ ನಿಜವಾಗ್ಲೂ ತಗೊಂತಾರ ಅಥವಾ ಶೋಗೆ ಅಂತ ಇಡ್ತಾರ ನನಗಂತೂ ಒಂದು ಗೊತ್ತಾಗಲ್ಲ. ಜನ ತಗೊಳೋರು ಇದ್ದಾರ, ನಮ್ಮಂಥವರೆಲ್ಲ ಇಲ್ಲಿ ಬರೀ ನೋಡಕ್ಕೆ ಮಾತ್ರ ಬರ್ತೀವಿ, ಪರ್ಚೇಸ್ ಮಾಡೋಕ್ಕಂತೂ ಬರೋದೇ ಇಲ್ಲ. ಇಲ್ಲಿ ನೋಡಿ ಬಟ್ಟೆ ಅಂಗಡಿಗಳಂತೂ ಸಿಕ್ಕಾಪಟ್ಟೆ ಇದೆ. ನೋಡಿ, ಇದು ಅಷ್ಟೇ ಬ್ರ್ಯಾಂಡೆಡ್ ಕಂಪ್ನಿ ಜಾರಾ, ಜನರನ ಜಾರಾನ ಇದು. ಕ್ಯಾ ನಾಮೇ ಜಾರಾ. ಹಾಂ ನೋಡಿ, ಜಾರಾ ಅಂತೆ. ಜಾರಾ ಕಂಪ್ನಿ ಇವತ್ತೇ ನಾನು ಫಸ್ಟ್ ಟೈಮ್ ಕೇಳಿದ್ದು. So video allowed ಅಂದರ್? Video allowed? Wow, thank you. Oh, branded company, first time Naam ದಿಖಾ ರಹಾ है. ओनली लेडीज़ का है,
लेडीज का मेंस का वो साइड है, किड्स का आगे है।
बट वीडियो कर सकते हैं ना पूरा? Thank you. ನೋಡಿ, ಅಂತೂ ಪರ್ಮಿಷನ್ ಸಿಕ್ಕಿದೆ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಬಟ್ಟೆ ಅಂಗಡಿಲಿ. ಯಾವತ್ತು ಬ್ರ್ಯಾಂಡೆಡ್ ಬಟ್ಟೆಗಳ ಹತ್ರ ನಾನು ಬಂದೂ ಇಲ್ಲ, ನೋಡೂ ಇಲ್ಲ. ಈಗ ಏನು ಮಾಡ್ತೀನಿ, ಎಲ್ಲ ವಸ್ತು ಎಲ್ಲ first time first time first time ಅಂತೀನಿ. ಹೆಣ್ಮಕ್ಳಿಗೆ ಅಂತಲೇ ಈ ಪ್ರಪಂಚದಲ್ಲಿ ಸೃಷ್ಟಿಯಾಗಿದೆ ಅನಿಸುತ್ತೆ ಈ ರಂಗು ರಂಗಿನ ಚಿತ್ತಾರಗಳು. ಯಾವ ಮಾಲ್ಗನ ಹೋಗಿ ಎಲ್ಲನ ಹೋಗಿ ಡಿಸೈನ್ ಡಿಸೈನ್ ಕಲರ್ ಕಲರ್ ಹೆಣ್ಮಕ್ಳು ಬಟ್ಟೆಗಳೇ ಜಾಸ್ತಿ ಇರುತ್ತೆ ಗುರು.
ಹೆಣ್ಮಕ್ಳೇ
ಬರೀ ಬಟ್ಟೆಗಳೇ ಅಲ್ಲ, ಎಲ್ಲ ರೀತಿಯಿಂದ ಅತಿ ಹೆಚ್ಚಾಗಿರೋದು ಯಾರ್ದಂದ್ರೆ ಹೆಣ್ಮಕ್ಳದ್ದು. ನೋಡಿ ಡಿಸೈನ್ಗಳು ಹೆಂಗಿದೆ. ಸೊ ನಾವು ಹಿಂಗೆ ಈಗ ಈ ಕಡೆ ಹೋಗ್ಬಿಡೋಣ. ಝಾರಾ ಕಿಡ್ಸ್ ಅಂತೆ, 850 ರೂಪಾಯಿ ಅಂತ ಗುರು. ನೋಡಿ ಇಲ್ಲಿ ಇದು 850 ರೂಪಾಯಿ ಒಂದು. ಚಿಕ್ಕ ಚಿಕ್ಕ ಮಕ್ಕಳು ಶೂ ನೋಡು ಗುರು, ಪ್ರೈಸ್ ಏನಿದೆ? ಓ ಮೈ ಗಾಡ್, 2880, 890 ರೂಪಾಯಿ. ಚಿಕ್ಕ ಮಗು ಶೂ. ಝೂಡಿಯೋಗೆ ಹೋದ್ರೆ 200 ರೂಪಾಯಿಗೆ ಬಟ್ಟೆ ಸಿಗುತ್ತಿದೆಲ್ಲ. ಇಲ್ಲಿ ಎಷ್ಟಿದೆ ಕಾಸ್ಟು? 950 ರೂಪಾಯಿ. ಝೂಡಿಯೋದಲ್ಲಿ 200 ರೂಪಾಯಿಗೆ ಸಿಗುತ್ತೆ ಗುರು ಇದು. ನೋಡಿ, ನಾವು ಹಿಂದಿನ ಕಾಲದಲ್ಲಿ ನಮ್ಮಪ್ಪ ಈ ಥರ ಬಟ್ಟೆಗಳು ಸಿಕ್ಕಿದ್ರೆ ಅರ್ದ್ಬಿಟ್ಟು, ನಮ್ಮದು ರಾಗಿ ಆಡೋ ಮಿಷಿನ್ ಇತ್ತು, ಆ ಮಿಷಿನ್ ಮೂತಿ ಕಟ್ಟೋರು, ರಾಗಿ ಹಿಟ್ಟು ಕ್ಲೀನಾಗಿ ಬರಲಿ ಅಂತ ಈ ಥರ ಕಟಿಂಗ್ ಮಾಡೋರು. ಇಲ್ಲಿ ಡಿಸೈನೇ ಈ ಥರ ಕಟಿಂಗ್ ಮಾಡಿ ಹಾಕೋರೆ. ಇದಕ್ಕೆ ಎಷ್ಟು ಗೊತ್ತಾ? 1950 ರೂಪಾಯಿ. ಅರ್ಧೋಗಿರೋ ಬಟ್ಟೆಗೆಲ್ಲ ಹೆಂಗೆ ರೇಟ್ ಮಾಡಿದಾರೆ ಇಲ್ಲಿ. ಇನ್ನೂ ಡಿಸೈನ್ ಡಿಸೈನ್ ಅರ್ಧೋಗಿರೋದೆಲ್ಲ ಈಗ ಬಂದಿದೆ. ಇಲ್ಲೊಂದು ಚಿಕ್ಕ ಬ್ಯಾಗ್ ಇದೆ. ಈ ಬ್ಯಾಗ್ ಬೆಲೆ ಬಂದು 1850 ರೂಪಾಯಿ. ಚಿಕ್ಕ ಬ್ಯಾಗು, ಒಂದು ಅಂಗೈ ಎಷ್ಟು ಅಗಲ ಇದೆ ಲೇಡೀಸ್ದು. ಇದು ಮೋಸ್ಟ್ಲಿ ಏನದ್ರೊಳಗೆ ಮಾಡಿದ್ದು? ಪ್ಲಾಸ್ಟಿಕ್ಗೆ ಬಣ್ಣ ಹಾಕಿ ಮಾಡಿರೋದು. 1850 ರೂಪಾಯಿ ಗುರು. ಇಲ್ಲೊಂದು ಜುವೆಲ್ಸ್ ಇಟ್ಟಿದ್ದಾರೆ, ಜಸ್ಟು ಹೇರ್ ಬ್ಯಾಂಡು, ತಲೆಗೆ ಹಾಕೊಳೋದು, ಕೈಗೆ ಹಾಕೊಳೋದು. ನೋಡಿ ಇದು ಡಿಸೈನ್. ಇದೆಷ್ಟು? ಅಬ್ಬಾ, ಇಲ್ಲಿ ನೋಡ್ರಿ ಬೆಲೆ. ಡಿಸೈನ್ ಜಸ್ಟ್ ಕೈಗೆ ಹಾಕೊಳೋದು ಇದು. ಇದು ಮರದ್ದು ಅಲ್ಲ, ಏನೂ ಇಲ್ಲ, ಪ್ಲಾಸ್ಟಿಕ್ದು ಅನ್ಸುತ್ತೆ ಇದು. ಜಸ್ಟ್ ಈ ಥರ ಹಾಕಿರೋದಕ್ಕೆ ಎಷ್ಟು? 2150 ರೂಪಾಯಿ. ಓ ಮೈ ಗಾಡ್. ಇನ್ನು ಹೊರಗಡೆ ಹೋಗೋಣ ನಾವು. ನೋಡಿ, ಮೇಲ್ಗಡೆ ಹೋಗೋದಕ್ಕೆ ಮತ್ತೆ ಈ ಟೇರ್ ಕೇಸನ್ನು ಯೂಸ್ ಮಾಡೋಣ. beauty ಅಂತೆ. ಮತ್ತು ಇಲ್ಲೊಂದು ಲೈಫ್ ಸ್ಟೈಲ್ ಅಂತ ಒಂದಿದೆ. ಇಲ್ಲಿ ಬರೀ ಮೇಕಪ್ ಸೆಂಟ್ರು, ಗಂಡು ಮಕ್ಳು, ಹೆಣ್ಮಕ್ಳು, ಮಕ್ಳದ್ದು ಬಟ್ಟೆಗಳಿದೆ. ಈ ಕಡೆ ಬಂದರೆ ಇದು ಮೇಕಪ್ ಸ್ಟೋರೇ. ಹಾಂ, ಕೆಳಗಡೆ ಫುಲ್ ಶಾಪಿಂಗು. ಏನು ಅಂತಂದರೆ ಸ್ಟೈಲಿಶು ಬಟ್ಟೆ, ಮೇಕಪ್ಪು, ಆಮೇಲೆ ಜುವೆಲ್ಸು, ವಾಚು ಎಲ್ಲದಕ್ಕಿಂತ ಬಟ್ಟೆಗಳೇ ಜಾಸ್ತಿ ಇದೆ ಗುರು ಇಲ್ಲಿ. ಎಲ್ಲ ಮಾಲಲ್ಲೂ ಹಿಂಗೆ ಇರುತ್ತಾ ಅಥವಾ ಈ ನಾನು ನೋಡ್ತಿರೋ ಮಾಲ್ ಹಿಂಗೇನಾ ಗೊತ್ತಿಲ್ಲ. ಇನ್ಮೇಲೆ ನಾ ಮಾಲ್ಗಳು ಸ್ವಲ್ಪ ಸುತ್ತಾಡ್ಬೇಕು ನಾನು. ನೋಡು, ಬಟ್ಟೆಗಳೇ ಬರೀ. ಓ ವಿಡಿಯೋ ಕರ್ सकते हैं अंदर? शूटिंग कर सकते हैं अंदर? कर सकते हैं ना वीडियो? Thank you. आपका नाम? हाँ, thank you. और इधर मेरे को एक डाउट है, इधर बिजनेस होता है, आदमी कस्टमर्स परचेस करते हैं ना? वाह, कितना अच्छा कलर्स कलर्स है। ನೋಡಿ ಇಲ್ಲೆಲ್ಲ ಫುಲ್ಲು ಓನ್ಲಿ ಲೇಡೀಸ್ ಕಾ है इधर, ಓನ್ಲಿ ಲೇಡೀಸ್. ನೋಡಪ್ಪ, ಹೆಣ್ಮಕ್ಳಿಗೆ ಅಂತ ಎಲ್ಲೋದ್ರೂ ಹೆಣ್ಮಕ್ಳಿಗೆ ಕಲರ್ ಕಲರ್ ಬಟ್ಟೆಗಳನ್ನ ಇಟ್ಟಿದಾರಲ್ಲ ಗುರು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಗಂಡ್ಮಕ್ಳು ವ್ಯಾಲ್ಯೂನೇ ಇಲ್ವಾ ಹಾಗಾದ್ರೆ? ಗಂಡ್ಮಕ್ಳಿಗೆ ಬೆಲೆನೇ ಇಲ್ವಾ?
ಸ್ಟ್ರಾಂಗ್ ಗುರು.
ಇಲ್ಲಿ ನೋಡಿ, ಈ ಬಟ್ಟೆ ಬರೀ ಹೆಣ್ಮಕ್ಳು ಡಿಸೈನ್ ಡಿಸೈನ್ ಅನ್ನೋದು. ರೇಟ್ಗಳು ನೋಡ್ಬಿಟ್ರೆ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇಂಥವ್ರಲ್ಲಿ ಬಂದು ಇಲ್ಲೂ ಪರ್ಚೇಸ್ ಮಾಡ್ತಾರಂತಲ್ಲ. ಯಾರು ಬೇಡ ಅಂದರು, ಯಾರು ಬೇಕು ಅಂದರು ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಯಾಕೆ ಅಂದರೆ 50 ರೂಪಾಯಿ ಕೊಟ್ಟು ನಾನು twowheeler ಪಾರ್ಕಿಂಗ್ ಮಾಡಿದ್ದೀನಿ, ಸುಮ್ಮನೆ ಬರುತ್ತೆ 50 ರೂಪಾಯಿ. ಈಗ ಫಸ್ಟ್ ಫ್ಲೋರ್ಗೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಫಸ್ಟ್ ಫ್ಲೋರಲ್ಲೂ ಬಟ್ಟೆಗಳು ಜಾಸ್ತಿ ಇದೆಯಲ್ಲ ಗುರು. When hills ಇಷ್ಟೊಂದು ಬಟ್ಟೆ ಅಂಗಡಿ ಇದ್ರು ಪರ್ಚೇಸ್ ಮಾಡೋ ಜನ ಇದಾರ ಗುರು. ನೋಡಿ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ರೈಮಂಡ್, ವಾವ್, ರೈಮಂಡ್ ಶಾಪ್ ಇದೆ. ಪೂಮಾ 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 ಅಂತಿರಲ್ಲ ನೋಡ್ರಪ್ಪ, ಪೂಮಾ ಬ್ಯಾಗುಗಳು ನೋಡ್ರಿ. ನಾನು ಫಸ್ಟ್ ಟೈಮ್ ಬ್ಯಾಗುಗಳು ನೋಡಿದ್ದು ಏರ್ಪೋರ್ಟಲ್ಲಿ, ಬೆಂಗಳೂರು ಏರ್ಪೋರ್ಟಲ್ಲಿ ಫಸ್ಟ್ ಟೈಮ್ ಫ್ಲೈಟ್ ಹತ್ತಿದಾಗ. ಆವಾಗ ಒಂದು ಬ್ಯಾಗೆ 29,000 ಹೇಳಿದ್ದ. ಕ್ರಾಕ್ಸು. ಮಾಲ್ಗಳಲ್ಲಿ ಬಟ್ಟೆ, ಫ್ಯಾಷನ್ನು, ಜುವೆಲ್ಸು, ವಾಚು ಇದೇ ಜಾಸ್ತಿ ಇದೆ ಗುರು. ನೋಡಿ, ಕೆಳಗಡೆ ಎಲ್ಲ ಬರೀ ಫ್ಯಾಷನ್ನು ಮತ್ತು ಡಿಸೈನು, ಡೈಲಿ ಯೂಸು, ಶೋಕಿ ಮಾಡೋಕ್ಕಾದರೆ ಇದು ಟ್ರೆಡಿಷನಲ್ಲು ಮತ್ತು ಫಂಕ್ಷನ್ಗಳಲ್ಲಿ ಯೂಸ್ ಮಾಡೋಕ್ಕೆ ಇಟ್ಟಿರೋಂತಹ ಬಟ್ಟೆ. ಮೀನಾ ಬಜಾರ್ ಅಂತೆ. ಆ್ಯಕ್ಚುಲಿ ಬಟ್ಟೆಗಳು ಮುಂಬೈಲಿ ತುಂಬ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಆ ಜಾಗನೂ ನಿಮ್ಗೆ ಎಲ್ಲಿಂದ ತೋರಿಸ್ತೀನಿ. ಇಂಥ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮಾಡಿರ್ತಾರೆ. ಮೀನಾ ಬಜಾರ್ 25% ಆಫ್ ಸೇಲ್ ಅಂತ ಹಾಕಿದ್ದಾರೆ. ಚೆನ್ನಾಗಿರುವಂಥ ಬಟ್ಟೆಗಳು ಮತ್ತು ಕೈ ಕುಸಿರುಗಳು ನೋಡಿ, ಇಲ್ಲೆಲ್ಲ ಇದೆಲ್ಲ, ಇದೆಲ್ಲ ಹ್ಯಾಂಡ್ ಮೇಡ್, ಇವೆಲ್ಲ ಕೈಗಳಿಂದ ಮಾಡಿರೋದು. ಮುಂಚೆ ಮಾಡ್ತಿದ್ರು, ಇವಾಗೆಲ್ಲ ಮಿಷಿನ್ ಯೂಸ್ ಮಾಡ್ತಾರಾ ಅಥವಾ ಕೈಯಲ್ಲೇ ಮಾಡ್ತಾರಾ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಈ ಬಟ್ಟೆಗಳಿಗೆಲ್ಲ ಏನಂತ ಕರೀತಾರೆ ಕಾಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ ಇದಕ್ಕೆ ಏನಂತ ಕರೀತಾರೆ. ಗಂಡು ಮಕ್ಳಿಗಾದ್ರೆ ಕುರ್ತಾ, ಇಲ್ಲಿ ನೋಡಿ ಕುರ್ತಾ, ಈ ಥರದ್ದು ನಾವು ಕುರ್ತಾ ಅಂತ ಕರೆದ್ಬಿಡ್ತೀವಿ. ಹೆಣ್ಮಕ್ಳಿಗೆ ಏನಂತ ಕರೀತಾರೆ ಗೊತ್ತಿಲ್ಲ. ಆ್ಯಕ್ಚುಲಿ ಫಸ್ಟ್ ಫ್ಲೋರಲ್ಲ, ಸೆಕೆಂಡ್ ಫ್ಲೋರಲ್ಲಿ ಚೆನ್ನಾಗಿದೆ ಗುರು ಬಟ್ಟೆಗಳ ಡಿಸೈನು ಮತ್ತು ಸ್ವಲ್ಪ ಟ್ರೆಡಿಷನಲ್ ಆಗಿದೆ. ವಿಡಿಯೋ ಕರ್ಸಕ್ತೆ ಅಂದರ್ video, thank you. So video ಮಾಡ್ಬೋದಂತೆ. ಈ ಥರ ಟ್ರೆಡಿಷನಲ್ಸು ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಮತ್ತು ಕಲರ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ ಕಲರ್ಸ್ಗಳು ಇಲ್ಲಿ ನೋಡೋದಕ್ಕೆ. ನೋಡಿ, ಇದು ಶೆಕೆ ಮುಂಬೈ ಅಂತಹ ಮಹಾನಗರದಲ್ಲಿ ಇಂಥವೆಲ್ಲ ತುಂಬ ಹಾಕೊಳಕ್ಕೆ ಚೆನ್ನಾಗಿರುತ್ತೆ. ಯಾಕೆಂದರೆ ಗಾಳಿನೂ ಬರುತ್ತೆ ಮತ್ತು ಶೆಕೆ ಜಾಸ್ತಿ ಆಗಲ್ಲ. How much starting price madam?
3499.
3499 Starting price ಶುರು, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎಲ್ಲ ಮದುವೆಗೆ ಯೂಸ್ ಮಾಡುವಂತಹ ಬಟ್ಟೆಗಳು ನಾವು ಟಚ್ ಮಾಡೋದು ಬೇಡ, ಮತ್ತು ಗಲೀಜಾದ್ರೆ ಬೇಕು ಅಂತಾರೆ. ವೀಡಿಯೋ ಮಾಡೋಕ್ಕೆ ಬಿಟ್ಟಿರೋದು ದೊಡ್ಡ ವಿಚಾರ. ಇದೆಲ್ಲ ನೀವು ಯೋಚನೆ ಮಾಡ್ತಿರ್ಬೋದು, ಶ್ರೀಮಂತರು ಮಾತ್ರ ಯೂಸ್ ಮಾಡೋದು, ನಮ್ಮಂಥವರೆಲ್ಲ ಹಾಕೊಳಕ್ಕಾಗಲ್ಲ, ನಮ್ಮಂಥವರೆಲ್ಲ ಯೂಸ್ ಮಾಡೋಕ್ಕಾಗಲ್ಲ ಅಂತ. ಹಂಗೆಲ್ಲ ಏನಿಲ್ಲ ಕಣ್ರಿ. ನಾವು ಶ್ರಮಪಟ್ಟು ಕೆಲಸ ಮಾಡಿದ್ರೆ, ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ನಾವು ದುಡ್ದಿರೋಂಥ ಹಣದಲ್ಲೇ ಇದನ್ನೆಲ್ಲ ಮಾಡ್ಬೋದು. ನಾವು ದುಡ್ಡು ಲೋನ್ ಮಾಡಿ ಸಾಲ ಮಾಡಿ ಈ ಥರದ್ದೆಲ್ಲ ಮಾಡೋದು ಶೋಕಿ ಆಗುತ್ತೆ. ಬಟ್ ನಾವು ಕಷ್ಟಪಟ್ಟು ದುಡಿದು ಎಲ್ಲ ಅಗತ್ಯಗಳನ್ನು, ಬೇಸಿಕ್ ಅಗತ್ಯಗಳನ್ನು ಪೂರೈಸ್ಕೊಂಡು ನಂತರದಲ್ಲಿ ಈ ಥರದ್ದು ಹಾಕೊಳೋದಿದೆಯಲ್ಲ, ಅದನ್ನು ಶೋಕಿ ಅನ್ನಲ್ಲ, ಅದೊಂದು ಜೀವನದ ಒಂದು ಅಂಗ ಅಂತ ಕರೀತಾರೆ ನನ್ನ ಪರ್ಸ್ಪೆಕ್ಟಲ್ಲಿ. ಶೇರ್ವಾಣಿ ನೋಡಪ್ಪ ಇಲ್ಲಿ ಮೇಲ್ಗಡೆ Petha. Actually ಈ ಕಡೆ ಕಲ್ಚರ್ಗಳು ಜಾಸ್ತಿ. ಈ ಥರ ನೀವು ಮದುವೆಗಳು ನೋಡಿದ್ರೆ ಕುದುರೆ ಮೇಲೆ ಕೂತ್ಕೊಂಡು ಈ ಥರ ಪೇಟ ಹಾಕೊಂಡು, ಈ ಥರ ಒಡವೆಗಳನ್ನ ಹಾಕೊಂಡು, ಈ ಥರ ಡ್ರೆಸ್ಗಳನ್ನು ಹಾಕೊತಾರೆ ಅತಿ ಹೆಚ್ಚಾಗಿ. ನನ್ನ ಡ್ರೆಸ್ ನೋಡಿ ಇಷ್ಟೇ ಸಿಂಪಲ್ಲಾಗಿ, ಒಂದು ಪ್ಯಾಂಟು, ಒಂದು ಶರ್ಟು, ಹಿಂದ್ಗಡೆ ಒಂದು ಬ್ಯಾಗು, ಬ್ಯಾಗ್ ಒಳಗಡೆ ಪವರ್ ಬ್ಯಾಂಕು, ಸ್ವಲ್ಪ ಮೈಕಿಂಗ್ಗೆ ಬೇಕಾಗಿರೋಂಥ ಐಟಮ್ಸ್ಗಳು ಬಿಟ್ಟರೆ ಇನ್ನೇನೂ ಇಲ್ಲ. ಕೋಟ್ಗಳು ನಂಗೆ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಬಟ್ ಆದರೆ ಈ ಮುಂಬೈಲೆಲ್ಲ ಹಾಕೊಳಕ್ಕಾಗಲ್ಲ, ತುಂಬ ಸೆಕೆ, ಈಗ ಮೊದಲೇ ಬಿಸಿಲು ಜಾಸ್ತಿ. Thank you madam. ನೋಡಿ, ಪ್ರಯತ್ನವೇ ಪರಮೇಶ್ವರ. ನಾವು ಈಚ ಕಡೆ ಬರ್ತಿದ್ದಂಗೆ ವಾಚ್ಮ್ಯಾನ್ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋಗಿಲ್ಲ ಅಂತ ಗಲಾಟೆ ಮಾಡ್ದ. ಒಳಗಡೆ ಬಂದರೆ ಕೆಲವೊಂದು ಅಂಗಡಿಗಳಲ್ಲಿ ಈ ಥರ ಪರ್ಮಿಷನ್ ಕೊಡ್ತಾರೆ, ಬನ್ನಿ ವೀಡಿಯೋ ಮಾಡಿ, ನಮ್ದೇನು ತೊಂದರೆ ಇಲ್ಲ ಅಂತ. ಸೊ ಆ ಥರ ಸಿಕ್ಕಿದಾಗ ನೋಡೋದಕ್ಕೆ ಸ್ವಲ್ಪ ಖುಷಿ ಆಗುತ್ತೆ. ನೆಕ್ಸ್ಟ್ ಅಂಗಡಿಗೆ ಹೋಗೋಣ, ಬೇಡ ಅಂದ ಕಡೆ ಮುಂದಕ್ಕೆ ಹೋಗೋಣ, ಬೇಕು ಅಂದ ಕಡೆ ಸ್ನೇಹ ಬೆಳೆಸೋಣ ಅಷ್ಟೇ. ನೋಡಿ, ಇಲ್ಲೊಂದು ಫುಡ್ ಜಾಗ ಇದೆ. ಸಿಂಪಲ್ಲಿ ಜಸ್ಟು ಜ್ಯೂಸು, ಪಾನ್ಕ, ಮದ್ಯಪಾನ ಅನ್ಸುತ್ತೆ, ಪಾನ್ಕ ಅಲ್ಲ ಅದು ಮದ್ಯಪಾನ. ಇಲ್ಲಿ ಕಾಫಿ, ಏನು ಹೆಸ್ರದು? ಸುಜೇಟೆ, ಅದೇನೋ ನೀವೇ ಕಾಮೆಂಟ್ ಮಾಡ್ರಪ್ಪ, ಅದೇನಂತ ಗೊತ್ತಿಲ್ಲ. ಕಿಚನ್ ಗಾರ್ಡನ್, ಇದನ್ನು ಓದ್ತೀನಿ, ಕಿಚನ್ ಗಾರ್ಡನ್. ಆಮೇಲೆ ಇದು ಲೆನ್ಸ್ ಕಾರ್ಟು. ಈಗ ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ, ಆವಾಗಲೇ ಇದ್ದಿದ್ದು ಗ್ರೌಂಡ್ ಫ್ಲೋರಲ್ಲಿ. ನೋಡಿ ಇಲ್ಲಿ ಕಾಣಿಸುತ್ತೆ ನಿಮಗೆ, ಗ್ರೌಂಡ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀವಿ. ಆವಾಗಲೇ ಎಂಟ್ರೆನ್ಸ್ ಆಗಿದ್ದು ಇಲ್ಲೇ, ಅಕ್ಕ ಬರ್ತಿದಾರಲ್ಲ ಅಲ್ಲಿ ಎಂಟ್ರೆನ್ಸ್ ಆಗಿದ್ದು. ಸೊ ಅಲ್ಲಿಂದ ಹಿಂಗೇ ಬಂದ್ವಿ. ಹೋಟ್ಲುಗಳಿದೆ. ಥರ್ಡ್ ಫ್ಲೋರ್ಗೆ ಹೋದರೆ ಸಿನಿಮಾ ಇದೆ, ಸಿನಿಮಾಯಿಂದ ಅಲ್ಲಿ ಫುಡ್ಡಿಂದು ಐಟಮ್ಸ್ ಇದೆ. BBCO ಏನಿದು? ನಾನು ಇವತ್ತೇ ಫಸ್ಟ್ ಟೈಮ್ ಕೇಳ್ತಿರೋದು. ಇದು ಇಲ್ಲಿ ನೋಡ್ಗುರು, ಕಟಿಂಗ್ ಶಾಪು, ಸ್ಪಾ. ಓ, ಮಾಲಲ್ಲಿ ವೀಡಿಯೋ ಮಾಡೋದು ಈಸಿ ಅಲ್ಲ. ಈಗೊಬ್ಬ ಸೆಕ್ಯೂರಿಟಿ ಹಿಡ್ಕೊಂಡು ಹೋಗ್ಬಿಟ್ಟು ಕೆಳಗಡೆ ಕರ್ಕೊಂಡೋಗಿ ಪರ್ಮಿಷನ್ ತೊಗೊಂಡೆ ನೀನು ವೀಡಿಯೋ ಮಾಡೋಂಗಿಲ್ಲ, ಈಗ ಏನು ವೀಡಿಯೋ ಮಾಡಿದ್ದೆ ಇಲ್ಲಿಗೆ ಎಂಡ್ ಮಾಡು, ನೀನು ವೀಡಿಯೋ ಮಾಡಬೇಡ ಅಂತಂದ. ಕೆಳಗಡೆ ಹೋಗಿ ಪರ್ಮಿಷನ್ ತೊಗೊಳೋಣ ಅಂತ ಹೋಗಿ ಬಂದರೆ ಅವರು 5 ಜನಕ್ಕೆ ಫೋನ್ ಮಾಡಿದ್ರು, ಮಾರ್ಕೆಟಿಂಗ್ ಹೆಡ್ಗೆ ಮತ್ತು ಸೆಕ್ಯೂರಿಟಿಗೆ, ವಾಚ್ಮೆನ್ಗಳಿಗೆಲ್ಲ ಫೋನ್ ಮಾಡಿ ಅವ್ರು ಹೇಳಿದ್ರು, ಇಲ್ಲೊಂದು ಜಿಮೇಲ್ ಅಕೌಂಟ್ ನಂಬರ್ ಕೊಡ್ತೀನಿ, ಅದಕ್ಕೆ ನೀವು ಜಿಮೇಲ್ ಮಾಡಿ ಪರ್ಮಿಷನ್ ತಗೊಳ್ಳಿ, ಪರ್ಮಿಷನ್ ಕೊಟ್ಟರೆ ವೀಡಿಯೋ ಮಾಡ್ಬೋದು ಅಂತಂದರು. ಓಕೆ ಓಕೆ ಅಂತ ಬಂದಿದ್ದೀನಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋ ಮಾಡಿಬಿಟ್ಟು ಎಂಡ್ ಮಾಡ್ಕೊಂಡು ಸೀದಾ ನೆಟ್ಟಿಗೆ ಮನೆಗೆ ಹೋಗ್ತೀನಿ. ನೋಡಿ, ಕೆಳಗಡೆ ಡೆಸ್ಕಲ್ಲಿ ಏನು ಮಾತಾಡ್ತಿದ್ರಲ್ಲ ಅದೇ ವ್ಯಕ್ತಿನೇ ನನಗೆ ವೀಡಿಯೋ ಮಾಡೋದಕ್ಕೆ ಪರ್ಮಿಷನ್ ತೊಗೊಬೇಕು ಅಂತೇಳಿ ಮಿನಿಮಮ್ 20 ಮಿನಿಟ್ಸ್ ನನಗೆ ಕೂಡಿಸಿ ಅವ್ರಿಗೆ ಮಾತಾಡ್ಸಿದ್ರು. ಪಾಪ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು, ಚೆನ್ನಾಗಿ ಮಾತಾಡಿದ್ರು. ಅವ್ರು ಹೇಳಿದ್ರು, ನೀವು ಮಾಡ್ತಿರೋ ಉದ್ದೇಶ ಚೆನ್ನಾಗಿದೆ, ಬಟ್ ಈ ಮಾಲಲ್ಲಿ ಯಾವುದು ಆ ಥರ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಪರ್ಮಿಷನ್ಸು ತನಿಷ್ಕಾ ಅವ್ರದ್ದಿದೆ ಗುರು. ಇಲ್ಲಿ ಯಾರು ತಗೊಂತಾರ? ಜುವೆಲ್ಸ್ ಆಲ್ರೆಡಿ ರೇಟ್ ಜಾಸ್ತಿ ಇದೆ, ಅಂಥದ್ರೊಳಗೆ ಮತ್ತೆ ಇಂಥ ಕಡೆ ಎಲ್ಲ ಬಂದರೆ 1 to double ಇರುತ್ತೆ. ಟಾಟಾ ಪ್ರಾಡಕ್ಟ್ ಅವ್ರದ್ದು, ಪಕ್ಕದಲ್ಲೇ ಟಾಟಾ ಪ್ರಾಡಕ್ಟ್ ಅವ್ರದ್ದು ಕ್ರೋಮಾ ಇದೆ. ಅಂದರೆ ಕನ್ನಡಕದ ಅಂಗಡಿ, ಡಿಸೈನ್ದು ವಾಚು ಮಿಕ್ಸಿಂಗ್ ಇದೆ. ಇಲ್ಲಿ ಶೂ ಇದೆ, ಚಪ್ಪಲಿ ತಗೊಂತಾರೆ ಜನ, ಇಲ್ಲೂ ತಗೊಂತಾರೆ. ಏನಿದು? ಇಂಚ್ ಇಂಚ್ ಅಂತೆ, ಇದು ಸಖತ್ತಾಗಿದೆ ಹೆಸರು ನೋಡಿ, ಇಂಚ್ 0.5 ಮೆಟ್ರೋ. ವಾಚ್ಮ್ಯಾನ್ ಏನಾದರೂ ಕಾಣಿಸಿದ್ರೆ ಕಾಮೆಂಟ್ ಮಾಡ್ಗುರು, ಸಡನ್ ಹಂಗೆ ನೋಡಿ ವೀಡಿಯೋ ಆಫ್ ಮಾಡ್ತೀನಿ, ಇಲ್ಲಾಂದ್ರೆ ವೀಡಿಯೋ ಮಾಡಕ್ಕೆ ಬಿಡಲ್ಲ. ಮತ್ತೆ ಎಕ್ಸ್ಕ್ಯೂಸ್ ಮೀ, ವಿಡಿಯೋ ಕರ್ಸಕ್ತೆ ಅಂದರ್? Thank you.
ಇವೆಲ್ಲ ಏನು ಪ್ರೈಸ್ ಇರ್ಬೋದು ಸ್ಟಾರ್ಟಿಂಗು? ನಿಮ್ಗೇನಾದರೂ ಅನುಭವ ಇದ್ದರೆ ಇದ್ರ ಬಗ್ಗೆ ಕಾಮೆಂಟ್ ಮಾಡಿಗುರು, ಎಷ್ಟು ಇರ್ಬೋದು ಪ್ರೈಸು ಸ್ಟಾರ್ಟಿಂಗು ಅಂತ. ಸೊ ನಾವೀಗ ಥರ್ಡ್ ಫ್ಲೋರಲ್ಲಿದ್ದೀವಿ. ಥರ್ಡ್ ಫ್ಲೋರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಕುದುರೆಗಳು. ಈ ಕಡೆ ಆನೆ, ಕುದುರೆ, ಸಖತ್ತಾಗಿದೆ ಡಿಸೈನ್ಸು ಮತ್ತು ಜುವೆಲ್ಸ್ ಇದೆ ಆ್ಯಕ್ಚುಲಿ. ಮತ್ತು ಇಲ್ಲಿ ಬ್ಯಾಗ್. ಸೆಕೆಂಡ್ ಫ್ಲೋರಲ್ಲಿ ಸುಮಾರು ಕಂಪ್ನಿಗಳು ನೋಡಿದೆ. ಇಲ್ಲಿ ನೋಡಿ ಮಕ್ಳಿಗೆ ಆಟ ಆಡ್ಸೋ ಟ್ರೈನು, ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಕೂ ಚೊಕ್ಕು ಬುಕ್ಕು ಚೊಕ್ಕು ಬುಕ್ಕು ಕೂ ಅನ್ಕೊಂಡು ಏನೋ ಸೌಂಡ್ ಬರ್ತಿರೋ ಹೋಗ್ತಿದೆ. ಇಡೀ ಟ್ರೈನಲ್ಲಿ ಒಬ್ಬನೇ ಗುರು ಇರೋದು, ರಾಜನ್ ಥರ ಕೂತ್ಕೊಂಡು ಹೋಗ್ತಾ ಅವನೇ.
ನಿಮ್ಮ ಅಭಿಮಾನಿ ಅಣ್ಣ.
ವಿಡಿಯೋ ಮಾಡ್ಬೇಕಾದ್ರೆ ಇಲ್ಲಿ ವಾಚ್ಮ್ಯಾನ್ ಬರ್ತಾನೆ, ವಾಚ್ಮ್ಯಾನ್ ಬರ್ತಾನೆ ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ. ಯಾಕೆಂದರೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ, ನಾನು ಮಾಡ್ಕೊಂಡೇ ಹೋಗ್ಬೇಕು ಅಂತ ನಾನು ಶಪಥ ಮಾಡ್ಬಿಟ್ಟಿದ್ದೀನಿ ಈಗ. ಇದಂತೂ ಏನು ಹಿಂಗಿದೆ, ವಾವ್. ಆ್ಯಕ್ಚುಲಿ ಸ್ಟೋರ್ ಅಧಿಪತಿ ಯಾರು ಗೊತ್ತಾ? ಕೇತು. ಕೇತುಗೆ ಚಿತ್ರಂ ಚಿತ್ರವರ್ಣಂ ಚಿತ್ರಮಾಲ್ಯಾಂಬರಂ ಚಿತ್ರಗಂಧಾನಲೇಪನಂ ಅಂತ ಕರೀತಾರೆ. ನೋಡಿ, ಕೇತು ಇದೇ ಕಲರ್ ಇಷ್ಟಪಡೋದು ಯಾವಾಗ್ಲೂ ಹಿಂಗೆ ಒಂದೇ ಬಟ್ಟೆಯಲ್ಲಿ ಹಲವಿಧ ಕಲರ್ಗಳು ಮತ್ತು ಹಲವಿಧ ಚಿತ್ರಗಳನ್ನು ಅವನು ಇಷ್ಟಪಡ್ತಾನೆ. ಕೇತುಗೆ ಅಧಿಪತಿ ಈ ಅಂಗಡಿ. ಅದಕ್ಕೆ ನೋಡಿ ಎಲ್ಲ ಡಿಸೈನು ಅವನ ಅಂಗಡಿ ವಿತ್ ಅಂಗಡಿ ಕೂಡ ಫುಲ್ಲು ಹಂಗೆ ಇದೆ. ಕ್ರಿಸ್ಟಲ್ಸು ವಾವ್ ಸಖತ್ತಾಗಿದೆ. ಇಲ್ಲೇನಾದ್ರೂ ಪರ್ಮಿಷನ್ ಕೊಟ್ಟರೆ ವಿಡಿಯೋ ಕರ್ಸಾಕ್ತೆ ಅಂದರ್. Thank you. So ಇದಂತೂ ತುಂಬ ಚೆನ್ನಾಗಿದೆ ನೋಡಿ. ಖುಷಿ ಕೊಡೋದಂದ್ರೆ ಇದಂದ್ರೆ ನಾವು ಇಷ್ಟೊತ್ತು ಬರೀ ಬಟ್ಟೆಗಳು, ಡಿಸೈನು, ಫ್ಯಾಷನ್ ನೋಡಿ ನೋಡಿ ಬೋರ್ ಹೊಡೆದಿತ್ತು. ಅಟ್ಲೀಸ್ಟ್ ಇವಾಗ ಒಂದಾದರೂ ಸಿಕ್ತು ಚೆನ್ನಾಗಿರೋದು. ಇದೆಲ್ಲ ಪಂಚಧಾತುವಲ್ಲಿ ಮಾಡಿ ಇವ್ರು ಕಲರಿಂಗ್ ಮಾಡಿರೋದು ಇದು ನೋಡಿ, ಇಲ್ಲೆಲ್ಲ ಕಲರ್ ಪೇಂಟಿಂಗ್ ಮಾಡಿರೋಂಥದ್ದು. ಓ ನೋಡಿ ರಾಮ ಮಂದಿರ, ಹೊಸ್ದಾಗಿ ಮಾಡಿರೋ ರಾಮ ಮಂದಿರನೂ ಇಲ್ಲಿ ಇದನ್ನು ಮಾಡಿಬಿಟ್ಟಿದ್ದಾರೆ ಮೆಟಲಲ್ಲಿ. ಮತ್ತು ಕೃಷ್ಣನ ಗಂಟೆ ಸೌಂಡ್ ಸಖತ್ತಾಗಿದೆ. ರಾಮನ ಮೂರ್ತಿ, ರಾಮನ ವಿಗ್ರಹ. ಆ್ಯಕ್ಚುಲಿ ಇಂಥ ಮಾಲ್ಗಳಲ್ಲಿ ಅಟ್ಲೀಸ್ಟ್ ಇದಾದ್ರು ಸಿಗುತ್ತಲ್ಲ ಗುರು, ಅದೇ ಆಶ್ಚರ್ಯ, ಅದೇ ಖುಷಿ ಆಗ್ತಿರೋದು. ನೋಡಿ ಡಿಸೈನ್ ಡಿಸೈನ್ ಗಣಪತಿಗಳಿದೆ ಇಲ್ಲಿ, ತುಂಬ ಚೆನ್ನಾಗಿದೆ ಗಣಪತಿ. ಇದು ಏನಂದರೆ ಇದು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಗಣಪತಿ ಏನು ಡಿಸೈನ್ ಡಿಸೈನ್ ಗಣಪತಿ ಇದೆ ಗುರು, ಕ್ರಿಸ್ಟಲ್ದು. ವಾವ್, ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ ಈ ಥರದ್ದು. ಎಷ್ಟಿದ್ರ ಪ್ರೈಸು? 1500 ರೂಪಾಯಿ ಅಂತೆ. ಮಾರ್ಬಲ್ ಗಣೇಶ, ಕೃಷ್ಣನ ಮೂರ್ತಿ ಇದೆ ನೋಡಿ ಇಲ್ಲಿ.
Actually ನೋಡಿ, ಇದನ್ನ ಪಚ್ಚೆ ಅಂತ ಕರಿತೀವಿ, ಪ್ಯೂರ್ ಪಚ್ಚೆ. ಪಚ್ಚೆನ ಅಧಿಪತಿ ಬುಧ ಅಂತ ಕರೀತಾರೆ, ಬುಧ ಗ್ರಹ. ಸರ್, ಟೋಟಲ್ ಮಾಲ್ ಮೇ आपका स्टोर यूनिक है, बहुत अच्छा है आपका स्टोर। एक ही स्टोर है, नहीं तो अलग अलग में है?
एक ही, मतलब हमारे ब्रांचेस है अलग अलग मॉल्स में।
किधर है मुंबई में और किधर है आपका स्टोर?
इनऑर्बिट में, इन्फिनिटी में है।
ओनली मॉल में है, बाहर नहीं?
जुहू में और पीएम में, फोर्ट में अलग से स्टोर है, स्टैंडर्ड स्टोर है।
ओ तिलक जी, बहुत अच्छा है, thank you so much sir. ಒಬ್ಬ ವಾಚ್ಮ್ಯಾನು ನನ್ನ ಮೇಲೆ ಕಣ್ಣಿಟ್ಬಿಟ್ಟವನೆ. ನಾನು ಎಲ್ಲೋದ್ರು ಎಲ್ಲಿ ಬಂದರು ವೀಡಿಯೋನೇ ಮಾಡಬಾರ್ದು ಅಂತಾರ ನನ್ನ ಮೇಲೆ ಗುರಾಯಿಸ್ತಾನೆ. ಅಲ್ಲೊಂದು ಅಂಗಡಿಯಲ್ಲಿ ತೋರಿಸ್ಕೊಂಡು ಈಚೆ ಕಡೆ ಬಂದ ಹೆಂಗ್ ಅಂಗಡಿದು ಒಂದು ವೀಡಿಯೋ ಮಾಡೋಣ ಅಂತ ಅಂದರೆ ನೋಡ್ಬಿಟ್ಟು ಅದಕ್ಕೆ ಆಫ್ ಮಾಡಿ ಈ ಕಡೆ ಬಂದ್ಬಿಟ್ಟೆ. ಈಗ ನಾನು ಸೆಕೆಂಡ್ ಫ್ಲೋರ್ನ ಡೆಡ್ ಎಂಡಲ್ಲಿ ಇದ್ದೀನಿ. ಇಲ್ಲಿಂದ ಥರ್ಡ್ ಫ್ಲೋರ್ಗೆ ಹೋಗ್ಬೇಕು. ಮತ್ತು ಇದು ಈ ಮಾಲ್ನ ಲಾಸ್ಟು ವಿಡಿಯೋ ಮತ್ತು ಲಾಸ್ಟ್ ಫ್ಲೋರು. ಅಲ್ಲಿ ಮೂವಿ ಇದೆ ಮತ್ತು ಫುಡ್ ಇದೆ. ಅಲ್ಲಿ ಬಿಟ್ಟರೆ ಇನ್ನೇನಿದೆ ನೋಡೋಣ ಬನ್ನಿ. ಇಲ್ಲೇ ವಾಚ್ಮ್ಯಾನ್ ಇದ್ದಾನೆ ಗುರು. ಸೊ ವಿಡಿಯೋ ಮಾಡಕ್ಕೆ ಬಿಡಲ್ಲ. ಇನ್ನು ನೋಡಿದ್ರೆ ಎಲ್ಲಿ ನೋಡಿದ್ರು ವಾಚ್ಮ್ಯಾನ್ ಅಡ್ಡ ಹಾಕೊಂಡ್ಬಿಡ್ತಾನಲ್ಲ ಗುರು. ಒಂಚೂರು ವಿಡಿಯೋ ಮಾಡೋ ಪರ್ಮಿಷನ್ನೇ ಇಲ್ಲ, ಇಲ್ಲಂತೂ ಸ್ವತಂತ್ರತೆ ಇಲ್ಲ. ಹಂಗ ಮಾಲಲ್ಲಿ ವಿಡಿಯೋ ಮಾಡೋದು ತುಂಬ ಕಷ್ಟ ಇದೆ. ಹೆಜ್ಜೆ ಹೆಜ್ಜೆಗೂ ಸೆಕ್ಯೂರಿಟಿ. ಇನ್ನು ಹಿಂದ್ಗಡೆ ನೋಡ್ತಿದ್ರಲ್ಲ ಗೇಮು, ಅಲ್ಲೋಗಿ ಕೇಳಿದ್ರೆ ಅಲ್ಲೂ ವಿಡಿಯೋ ಮಾಡಕ್ಕೆ ಬಿಡಲ್ಲ ಅಂತಂದ. ಪರ್ಮಿಷನ್ ಕೇಳಿದ್ರೇ ವಿಡಿಯೋ ಮಾಡಕ್ಕೆ ಬಿಡಲ್ಲ ಅಂತಾರೆ. ಅಥವಾ ಇವ್ರೇನಾದ್ರು ತಪ್ಪು ಕೆಲಸ ಮಾಡ್ತಿದ್ದಾರಾ ಗೊತ್ತಾಗ್ತಿಲ್ಲ. ವಿಡಿಯೋ ಅಂದ ತಕ್ಷಣನೇ ಪರ್ಮಿಷನ್ ಇಲ್ಲ ಪರ್ಮಿಷನ್ ಇಲ್ಲ ಅಂತಾರೆ. ನಾವು ಬಿಟ್ಬಿಡ್ತೀವಾ? ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಸೊ ಅದನ್ನ ನೀವು ನೋಡಿ. ಮಾಡ್ತೀನಿ. ಹುಡುಗರು ನೋಡುಗರು ಏನ್ ಮುತುವರ್ಜಿಯಿಂದ ಕೂತವ್ರೆ. bike ಆಟ ಆಡ್ತಾ ಇದ್ದಾರೆ.
ಚಿಕ್ಕ ಮಕ್ಳಿಂದ ದೊಡ್ಡ ಮಕ್ಳ ತನಕ ಇದೆ ಗುರು. ಇಲ್ಲೇನೋ ಇದೇನೋ ಗೊತ್ತಿಲ್ಲ ಆಟ, ಇವ್ರೇನೋ ಹೋಗ್ತಾವ್ರ ನೋಡೋದಕ್ಕೆ. ದುಡ್ಡಂತೂ ಸಿಕ್ಕಾಪಟ್ಟೆ ಎಳೆದು ಬಿಸಾಕ್ತಾರೆ ಇಲ್ಲಂತೂ. ಫೀಲ್ ಕೊಡೋ ಅಂತ ಬಾಲ್ ಇವೆಲ್ಲ. ಗ್ರೌಂಡ್ ಎಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಮಕ್ಳು ಆಟ ಆಡ್ತಾವ್ರೆ ಕಾಸು ಕೊಟ್ಟು. ಗ್ರೌಂಡಲ್ಲಿ ಆದ್ರೆ ನಿಜವಾಗ್ಲೂ ಆಟ ಆಡ್ಬೋದು, ಇಲ್ಲಿ ಜಸ್ಟ್ ಫೀಲ್ ಕೊಡೋ ಅಂತ ಆಟಗಳಿವೆಲ್ಲ. ಇವನಂತೂ ಅವಾಗ್ಲಿಂದ ಏನ್ ಇಂಟ್ರೆಸ್ಟಿಂಗ್ ಆಡ್ತಾವನೆ ಅಂದ್ರೆ ಜಗತ್ತೇ ಮರೆತ್ಬಿಟ್ಟವ ನೀನು ಫುಲ್ಲು. ಟೈಮ್ ಅಪ್, ಮುಗೀತು. ಬಟ್ ನನಗೆ ಗೊತ್ತೇ ಆಗದಿರೋದೇನೋ ಅಂದರೆ, ವಿಡಿಯೋ ಮಾಡ್ತೀವಿ ಅಂದರೆ ಯಾಕೆ ಈ ಥರ ಪರ್ಮಿಷನ್ ಕೊಡೋದಿಲ್ಲ, ವಿಡಿಯೋ ಮಾಡ್ತೀವಿ ಅಂದರೆ ಯಾಕೆ ಆಪೋಸ್ ಮಾಡ್ತಾರೆ, ನನಗೆ ಅದಂತೂ ಗೊತ್ತಿಲ್ಲ. ಮಾಲ್ಗಳಲ್ಲಂತೂ ಎಕ್ಸ್ಪೆಷಲಿ ವಿಡಿಯೋಗೆ ಅಲೋಡೇ ಮಾಡೋದಿಲ್ಲ. ಸೊ ಆದರೂ ಬಿಟ್ಟಿಲ್ಲ, ವಿಡಿಯೋ ಮಾಡಿದ್ದೀನಿ. ಯಾಕಿರ್ಬೋದು ನೀವಾದರೂ ಕಾಮೆಂಟ್ ಮಾಡಿ. ಇದೇನು ನೋಡ್ತಿದ್ರ ಫುಡ್ ಐಟಮು. ಈ ಥರ್ಡ್ ಫ್ಲೋರಲ್ಲಂತೂ ವಿಡಿಯೋ ಮಾಡೋದು ತುಂಬ ಕಷ್ಟ ಇದೆ. ಯಾಕೆಂದರೆ ವಾಚ್ಮ್ಯಾನು ಈ ನೋಡಿ ಆ ಕಡೆಗೆ ಬಂದ ವಾಚ್ಮ್ಯಾನು, ಅಲ್ಲಿಗೆ ಬಂದ, ಅದಕ್ಕೆ ಹಿಂಗೆ ಟರ್ನ್ ಆಗ್ಬಿಟ್ಟೆ. ಹೆಂಗೆ ಹೆಂಗೆ ವಾಚ್ಮ್ಯಾನ್ ಹೆಂಗೆ ಸೆಕ್ಯೂರಿಟಿ ಇದ್ದಾನೆ ಅಂದರೆ ಕ್ಷಣ ಕ್ಷಣಕ್ಕೂ ಹೆಜ್ಜೆ ಹೆಜ್ಜೆಗೂ ಇಲ್ಲಿ ವಾಚ್ಮ್ಯಾನ್ಗಳು ತುಂಬ ಥರ್ಡ್ ಫ್ಲೋರಲ್ಲಿ ಜಾಸ್ತಿ ಇದ್ದಾರೆ. ಯಾಕೆಂದರೆ ಎದುರುಗಡೆ ಕಾಣಿಸ್ತಿರುತ್ತೆ PVR. ಇದೊಂದೇ ಒಂದು ಕಡೆ ಮಾತ್ರ 4D screen ಇದೆ. ಒಂದು ಕಡೆ ಬಟ್ಟೆ ಅದೆಲ್ಲ ಇಲ್ಲ, ಫ್ಯಾಷನ್ ಇಲ್ಲ, ಓನ್ಲಿ ಫುಡ್ ಮತ್ತು ಮನೋರಂಜನೆ ಮತ್ತು ಕ್ರೀಡೆ, ಈ ಮೂರಕ್ಕೆ ಸ್ಪೆಸಿಫಿಕ್ ಆಗಿ ಈ ಫ್ಲೋರ್ನ ಇಟ್ಟಿದ್ದಾರೆ. ನೋಡಿ, ಇದೊಂದು ಹೋಟ್ಲು ಮಹಾರಾಜ್ ಭೋಗ್ ಅಂತ. ಇದು 4 ಜನ ಒಂದೇ ಕಡೆ ಕೂತ್ಕೊಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡೋದಕ್ಕೆ ಸೆಟ್ ಮಾಡಿದ್ದಾರೆ. ಇಲ್ಲೊಬ್ರಿಗೆ, ಅಲ್ಲೊಬ್ರಿಗೆ, ಆ ಕಡೆ ಒಬ್ರಿಗೆ, ಈ ಕಡೆ ಒಬ್ರಿಗೆ, 4 ಜನಕ್ಕೆ ಒಬ್ಬೊಬ್ರಿಗೆ ಎಷ್ಟೆಷ್ಟು ಬಟ್ಲು ಕೊಟ್ಟಿದ್ದಾರೆ. 1 2 3 4 5 6 7 8 9 ಬಟ್ಲು, 2 ಸ್ಪೂನು. ಮತ್ತು ಜ್ಯೂಸ್ ಅಂಗಡಿಗೆ ಬಂದಿದ್ದೀನಿ. ಜ್ಯೂಸ್ ಅಂಗಡಿಲಿ ರೇಟ್ಗಳು ನೋಡ್ಗುರು, ಸ್ಟಾರ್ಟಿಂಗೇ 160 180 ರೂಪಾಯಿಂದ. ನೋಡಿ ನೋಡಿ ಸ್ಟಾರ್ಟಿಂಗ್ ಯಾವ್ಯಾವ ಜ್ಯೂಸ್ 230 230. ಇದೊಂದೇ ಕಮ್ಮಿ ಇರೋದು ನೆಲ್ಲಿಕಾಯ್ದು. ಯಾರು ಕುಡಿತಾರೆ ಇದನ್ನು? ಆಮೇಲೆ ಇದು ಆ್ಯಡ್ ಜಿಂಜರ್, ಜಿಂಜರ್ ಜ್ಯೂಸು, ಶುಂಠಿ ಜ್ಯೂಸು 60 ರೂಪಾಯಿ, ಎರಡೇ ಕಮ್ಮಿ ಇರೋದು. ಇನ್ನೆಲ್ಲ ಮಿಕ್ಕಿದೆಲ್ಲ ಜಾಸ್ತಿ ಇದೆ. KBC, KFC, ಆಮೇಲೆ ಮೆಕ್ಡೊನಲ್ಡ್ಸು, ಇನ್ನೂ ಸುಮಾರು ಹೆಸರಾಂತ ಬ್ರ್ಯಾಂಚ್ಗಳಿದೆ. ಸಬ್ವೆ, ಸ್ಟಾರ್ ಬ್ರೋ, ಸಬ್ರೋ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಜನನೂ ಜಾಸ್ತಿ ಇದ್ದಾರೆ ಫುಡ್ ತಿನ್ನೋರು. ಏನೋ ಅನ್ಕೊಂಡಿದ್ರು ಮನೆಗಿಂತ ಇಲ್ಲಿ ಫುಡ್ ತಿನ್ನೋರು ಹೆವಿ ಜಾಸ್ತಿ ಇದ್ದಾರೆ. ಕಡೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಸೆಕ್ಯೂರಿಟಿ ಜಾಸ್ತಿ ಇದ್ದಾನೆ. ವಿಡಿಯೋ ನೋಡಿದ್ರೆ ಮಾಡಿರೋ ವಿಡಿಯೋ ಎಲ್ಲ ಡಿಲೀಟ್ ಮಾಡಿಸ್ತಾನೆ. ಇದೆಲ್ಲ ಪ್ಲಾಸ್ಟಿಕ್ ಐಸ್ ಕ್ರೀಮ್ಗಳು, ನಿಜವಾಗಿರೋದಲ್ಲ. ಮಕ್ಕಳಿಗೆ ಒಂದು ಪಾಠ ಕಲ್ಸೋದಕ್ಕೆ ನೋಡಿ, ಎಲ್ಲ ಒಂದು ಮಗು ಕುತ್ಕೊಂಡು ಆಟ ಆಡ್ತಾ ಇದೆ, ಅಲ್ಲಿ ಶಾಲೆ ಥರ ಆಟ ಆಡ್ತಿದೆ. ಇದು ಮಕ್ಕಳಿಗೆ ಅಂತಾನೆ. ಅಲ್ಲಿ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಮಗು ಹತ್ತಿ ಜಂಪ್ ಮಾಡುತ್ತೆ. ಇದೆಲ್ಲ ಹಳ್ಳಿಲಿ ನಾವಿದ್ದಾಗ ಜಾತ್ರೆಗಳಲ್ಲಿ ಬರ್ತಿತ್ತು ಈ ಥರ ಜಂಪ್ ಮಾಡೋದು, ಮತ್ತೆ ಗಾಳಿಯಿಂದ ದೊಡ್ಡ ಬೊಂಬೆ ಥರ ಮಾಡಿ ಆಟ ಆಡೋದು. ಮತ್ತೆ ಅಲ್ಲಿ ನೋಡಿ ಇವ್ರು ಒಳಗಡೆ ಇಲ್ಲೊಂದ್ ಕಡೆ ಮಗು ಆಟ ಆಡ್ತಾ ಇದೆ. ಇಡೀ ಮಾಲಲ್ಲಿ ನಿಮ್ಗೆ ಎಜುಕೇಶನ್ ಪರ್ಪಸ್ ಅಂಗಡಿ ಅಂತಂದ್ರೆ ಇದೊಂದೇ ನೋಡಿ ಕಾಣಿಸೋದು. ಇನ್ನೆಲ್ಲ ಲೈಫ್ ಸ್ಟೈಲು ಮತ್ತೆ ಡೆಕೋರೇಷನ್ನು, ಬಟ್ಟೆ ಮತ್ತೆ ದುಡ್ಡುಗಳನ್ನ ಖರ್ಚು ಮಾಡ್ಕೊಳಕ್ಕೆ ಏನು ಬೇಕೋ ಅದನ್ನೆಲ್ಲ ಅಂಗಡಿಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಬಟ್ ಇಲ್ಲಿ ದುಡ್ಡು ಖರ್ಚಾದರೂ ಕೂಡ ಜ್ಞಾನ ಮತ್ತು ಜ್ಞಾನಾರ್ಜನೆ ಮತ್ತು ಎಜುಕೇಷನಲ್ ಪರ್ಪಸ್ ಅಂತಂದರೆ ಇದೊಂದೇ ಸ್ಟೋರ್ ನಾನು ನೋಡಿದ್ದು. ಅದು ಬಿಟ್ಟರೆ ಇನ್ನೆಲ್ಲ ಫುಲ್ಲು ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಿದ್ದೆ ಈ ಮಾಲಲ್ಲಿ ಜಾಸ್ತಿ ಇದೆ. ದೇವರು ಅಂತೂ ಇಂತೂ ಚಾಲೆಂಜ್ ಮಾಡಿ ಒಳಗಡೆ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ವಿಡಿಯೋ ಮಾಡೋಕ್ಕೆ ಬಿಡ್ತಾನೆ ಇರಲಿಲ್ಲ. ಎಷ್ಟು ಚಾಲೆಂಜ್ ಆಗಿತ್ತು ಅಂತಂದ್ರೆ ಹೆಜ್ಜೆ ಹೆಜ್ಜೆಗೂ ಸೆಕ್ಯೂರಿಟಿ ಇತ್ತು. ಥರ್ಡ್ ಫ್ಲೋರ್ ಅಂತೂ ವಿಡಿಯೋ ಮಾಡೋದು ಹರಸಾಹಸ ಆಗೋಯ್ತು. ಯಾಕೆಂದ್ರೆ ಥರ್ಡ್ ಫ್ಲೋರಲ್ಲಿ PVR ಇತ್ತು, ಮತ್ತೆ ಫುಡ್ ಕೋರ್ಟ್ ಇತ್ತು, ಜನಗಳು ಜಾಸ್ತಿ ಇದ್ರು. ಅಲ್ಲಿ ವಿಡಿಯೋ ಮಾಡೋದು ಅಂದ್ರೆ ಹೆವಿ ಚಾಲೆಂಜ್ ಇತ್ತು. ಹಂಗು ಹಿಂಗು ಮಾಡಿ ಒಳಗಡೆ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಬೆಂಗಳೂರಲ್ಲಿರುವಂತಹ ಮಾಲ್ಗೂ ಮುಂಬೈಲಿರುವಂತಹ ಮಾಲ್ಗೂ ಏನ್ ವ್ಯತ್ಯಾಸ ಇದೆ ಅದನ್ನು ನೀವ್ ಹೇಳಿ. ಈ ಮಾಲ್ ಬಂದು ಮುಂಬೈನ ಪ್ರಸಿದ್ಧಿ ಆಗಿರುವಂತಹ ಮಲಾಡಲ್ಲಿರುವಂತಹ ಹೈವೇಯ ಮುಂಭಾಗದಲ್ಲೇ ಇದೆ. ನಾನು ಹಿಂದ್ಗಡೆ ಏನ್ ನೋಡ್ತಿದ್ರೆ ಇದು ಹೈವೇ, ವೆಸ್ಟರ್ನ್ ಎಕ್ಸ್ಪ್ರೆಸ್ ಹೈವೇ. ಇಲ್ಲಿ ಸಿಟಿಗೆ ಕನೆಕ್ಟ್ ಆಗುತ್ತೆ. ಇಡೀ ಮುಂಬೈಯಲ್ಲಿ ಪ್ರಸಿದ್ಧ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಈ ಮಾಲು ಒಂದು. ಈ ಮಾಲ್ ಹೆಸರು ಒಬೆರಾಯ್ ಮಾಲ್ ಅಂತ. ವಿಡಿಯೋ ಹೇಗಿತ್ತು, ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಜಾಗದಲ್ಲಿ ನಿಮ್ಮೊಂದಿಗೆ ಹಾಜರಾಗ್ತೀನಿ. ಅಲ್ಲಿ ತನಕ ಧನ್ಯವಾದ. ಶ್ರೀ Charana sevaka.